Hello friends, welcome back to my YouTube channel. So ಇವತ್ತಿನ ವಿಡಿಯೋ ಒಳಗೆ ನಾವು UPSC ಮೊನ್ನೆ ಏನು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೀತ್ಲ, ಆ ಒಂದು GS paper 1ದೊಂದು ರಿವ್ಯೂ ಮಾಡೋನು, ಅನಲೈಸಿಸ್ ಮಾಡೋನು. ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಕ್ವಶನ್ಸ್ ಬಂದಿದ್ದು ಆ್ಯಂಡ್ ಯಾವ ಥರ ಕ್ವಶನ್ಸ್ ಬಂದಿದ್ದು ಅನ್ನೋದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡೋಣ. ಸೊ ಆಲ್ರೆಡಿ ಎಕ್ಸಾಮ್ ಬರ್ದಂಥ ವಿದ್ಯಾರ್ಥಿಗಳಿಗೂ ಹೆಲ್ಪ್ ಆಗ್ತದ. ಆ್ಯಂಡ್ ನೆಕ್ಸ್ಟ್ ಇಯರ್ ಒಳಗೆ ಯಾರು ಒಂದು ಪ್ರಿಪ್ರೇಷನ್ ಮಾಡ್ಲಿಕ್ಕೆ ನಿಂತಾರಲ್ಲ ವಿದ್ಯಾರ್ಥಿಗಳು, ಅವ್ರಿಗೂ ಒಂದು ಐಡಿಯಾ ಬರ್ತೈತಿ, ಯಾವ ಥರ ಕ್ವಶನ್ ಇತ್ತು, ಮಾಡ್ರೇಟ್ ಇತ್ತು ಅಥವಾ ಯಾವ ಸಬ್ಜೆಕ್ಟ್ ಮೇಲಿಂದ ಕ್ವಶನ್ಸ್ ಬಂದಿದ್ದು ಅನ್ನೋ ಎಲ್ಲ ಒಂದು ಐಡಿಯಾ ಸಿಗ್ತದ. ಸೊ ಈಗ ಪರ್ಟಿಕ್ಯುಲರ್ಲಿ ಈ ವಿಡಿಯೋ ಒಳಗೆ GS 1 paper ಬಗ್ಗೆ ಡಿಸ್ಕಷನ್ ಮಾಡೋನು. ನೆಕ್ಸ್ಟ್ ವಿಡಿಯೋ ಒಳಗೆ ನಾವು CSAT ಯಾವ ಥರ ಬಂದಿತ್ತು ಅನ್ನೋದ್ರ ಬಗ್ಗೆ ನಾನು ನೋಡೋನು. ಜೊತೆಗೆ ನಾವು ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನು ನೆಕ್ಸ್ಟ್ ಕಮಿಂಗ್ ವಿಡಿಯೋಸ್ ಒಳಗೆ ಮಾಡೋಣ. ಸೊ ಈಗ ಪರ್ಟಿಕ್ಯುಲರ್ ಆಗಿ ನಾವು ಪೇಪರ್ 1 ಬಗ್ಗೆ ಮಾತಾಡೋದಾತಂದ್ರ, compare to last year compare ಮಾಡಿದಾಗ ಮಾಡ್ರೇಟ್ ಟು ಡಿಫಿಕಲ್ಟ್ ಇತ್ತು. ತೀರಾ ಡಿಫಿಕಲ್ಟ್ ಅಂತ ಏನು ಇರಲಿಲ್ಲ ಕ್ವಶನ್ ಪೇಪರ್. ಈಗ ಲಾಸ್ಟ್ ಟೈಮ್ ನೀವು ಏನಾರ ನೋಡಿರಿ ಅಂತಂದ್ರೆ ಕ್ವಶನ್ ಪೇಪರ್ ಬಹಳಷ್ಟು ವಿದ್ಯಾರ್ಥಿಗಳು ಡಿಮೋಟಿವೇಟ್ ಆಗಿದ್ರು, ಸ್ಟ್ರೆಸ್ ಆಗಿದ್ರು, ಯಾವ ಪುಸ್ತಕದಿಂದ ಕ್ವಶನ್ಸ್ ಬಂದಾವ ಇವೆಲ್ಲ. ಆ್ಯಂಡ್ ನೆಕ್ಸ್ಟ್ ಏನು ಪ್ರಿಪೇರ್ ಆಗತ್ತಿರಲ್ಲ ವಿದ್ಯಾರ್ಥಿಗಳಿಗೆ ಒಂಥರ ಸ್ಟ್ರೆಸ್, ಭಯ ಹುಟ್ಟಿದಂಗೆ ಆಗಿತ್ತು ಫ್ಯೂಚರ್ ಒಳಗೆ ಪ್ರಿಪೇರ್ ಆಗುವಂತ ವಿದ್ಯಾರ್ಥಿಗಳಿಗೂ. ಈ ಒಂದು ಕ್ವಶನ್ ಪೇಪರ್ ನೋಡಿದ್ಮೇಲೆ ಏನು ಈ ತರ ಇಷ್ಟು ಡಿಫಿಕಲ್ಟ್ ಆಗಿ ಒಂದು ಕ್ವಶನ್ ಪೇಪರ್ಗಳನ್ನ ತೆಗಿಲಿಕತ್ತಾರ, ಹಂಗಾದ್ರೆ ಕೋಚಿಂಗ್ ಕಂಪಲ್ಸರಿ ತಗೊಳ್ಳಬೇಕಾಗ್ತದ ಅಥವಾ ಯಾವ ಪುಸ್ತಕಗಳನ್ನ ರೆಫರ್ ಮಾಡೋನು? Because ಬಹಳಷ್ಟು ಕ್ವಶನ್ಸ್ಗಳು ಹೆಂಗಿದ್ದು ಲಾಸ್ಟ್ ಇಯರ್ ಅಂದ್ರ ಟೆಕ್ಸ್ಟ್ ಬುಕ್ ಇಂದ ಜಾಸ್ತಿ ಬಂದೇ ಇರಲಿಲ್ಲ, ಲೈಕ್ ಡಿಫಿಕಲ್ಟ್ ಜಾಸ್ತಿ ಇದ್ದು. ಬಟ್ ಈ ಸಲ ಹಂಗಾಗಿಲ್ಲ, ಮಾಡ್ರೇಟ್ ಲೆವೆಲ್ ಒಳಗ ಕ್ವಶನ್ ಪೇಪರ್ ಇತ್ತು. ಅಂಡ್ ಈ ವರ್ಷ ಏನ್ ಕ್ವಶನ್ ಪೇಪರ್ ಬಂದೈತ್ಲಾ, ಇದ್ರದ ಒಂದು ಅವಶ್ಯಕತೆ ಇತ್ತು. ಯಾಕಂದ್ರ ಬಹಳಷ್ಟು ವಿದ್ಯಾರ್ಥಿಗಳು ಹೆದರಾಕತ್ತಿದ್ರಿ, ಏನ್ ಈ ತರ ಕ್ವಶನ್ ಪೇಪರ್ ಬಂದ್ರ ಹೆಂಗ್ ಮಾಡೋದು ಅಂತ ಹೇಳಿ. ಸೊ ಈ ಒಂದು ಕ್ವಶನ್ ಪೇಪರ್ ರಿಕ್ವೈರ್ಮೆಂಟ್ ಆಕ್ಚುಲಿ ಇತ್ತು ಅಂಡ್ ಅದೇ ತರ ನನ್ನ ಕ್ವಶನ್ ಪೇಪರ್ ಬಂದದನ ಆಲ್ಸೋ. ಸೊ ಈಗ ನಾವು ಸಬ್ಜೆಕ್ಟ್ ವೈಸ್ ನೋಡ್ಕೊಂತ ಹೋಗೋಣ, ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಕ್ವಶನ್ಸ್ ಬಂದಿದ್ದು ಅಂತ ಹೇಳಿ. ಈಗ ಜಿಯೋಗ್ರಫಿ ಮೇಲೆ 20 ಕ್ವಶನ್ಸ್ ಬಂದಿದ್ದು. ಅಂಡ್ ಈ ಸಲ ಕ್ವಶನ್ಸ್ ಎಲ್ಲ ಆಲ್ಮೋಸ್ಟ್ NCERTs ಮೇಲೆ ಜಾಸ್ತಿ ಫೋಕಸ್ ಮಾಡಿರೋದು. ಜಿಯೋಗ್ರಫಿ ಪರ್ಟಿಕ್ಯುಲರ್ಲಿ NCERTs ಇಂದ ಕ್ವಶನ್ಸ್ಗಳು ಬಂದಿದ್ದು. ನಾನು ನಿಮಗೆ ಲಾಸ್ಟ್ ವಿಡಿಯೋಸ್ ಒಳಗೆ ಆಲ್ಮೋಸ್ಟ್ ಹೇಳಿದ್ನಿ, ಎಲ್ಲೋ ಒಂದ್ ಕಡೆ ನೀವು ಜಿಯೋಗ್ರಫಿ ಸಲುವಾಗಿ ರೆಫರೆನ್ಸ್ ಬುಕ್ನ ಸ್ಕಿಪ್ ಮಾಡ್ರು ನಡಿತೈತಿ, ಬಟ್ ಯಾವ್ದೋ ಕಾರಣಕ್ಕೂ NCERTsನ ಸ್ಕಿಪ್ ಮಾಡಬೇಡ್ರಿ. ಅದ್ರಾಗನು 11th ಮತ್ತು 12th NCERT ಏನೈತ್ಲ ಅದು ಭಾಳ ಇಂಪಾರ್ಟೆಂಟ್ ಆಕೈತಿ. ಹಿಂಗಾಗಿ ಜಿಯೋಗ್ರಫಿ ಸಲುವಾಗಿ NCERT skip ಮಾಡಬೇಡ ಅಂತ ಹೇಳಿದ್ದೆ. ಸೊ ಜಿಯೋಗ್ರಫಿ ಒಳಗ 20 ಕ್ವಶನ್ಸ್ ಬಂದಿದ್ದು ಅಂಡ್ ಒಂದಷ್ಟು ಕ್ವಶನ್ ಡೈರೆಕ್ಟ್ NCERTs ಇಂದ ಬಂದಿದ್ದು. ಅಂಡ್ ನೆಕ್ಸ್ಟ್ ಪಾಲಿಟಿ ಮೇಲೆ 17 ಕ್ವಶನ್ ಬಂದಿದ್ದು. ಅಂಡ್ ಆಲ್ಮೋಸ್ಟ್ 17 ಕ್ವಶನ್ ಮಾಡ್ರೇಟ್ ಅಂಡ್ ಈಸಿನ ಇದ್ದು. ಅಂಡ್ ಎಂ ಲಕ್ಷ್ಮೀಕಾಂತ್ ಪುಸ್ತಕದಿಂದ ಬಂದಿದ್ದು. ಬಹಳಷ್ಟು ಎಲ್ಲೋ ಒಂದಷ್ಟು ಜನ ಸಜೆಸ್ಟ್ ಮಾಡ್ತಿರ್ತಾರೆ, ಎಂ ಲಕ್ಷ್ಮೀಕಾಂತ್ ಪುಸ್ತಕ ನಾವು ಓದೇ ಇಲ್ಲ ಅಥವಾ ಅದರಿಂದ ಜಾಸ್ತಿ ಕ್ವಶನ್ಸ್ ಬರಂಗಿಲ್ಲ ಹಂಗಿಂಗಂತ. ಬಟ್ 17 ಕ್ವಶನ್ ಒಳಗೆ ಆಲ್ಮೋಸ್ಟ್ ಕ್ವಶನ್ಸ್ ನೀವು ಎಂ ಲಕ್ಷ್ಮೀಕಾಂತ್ ಒಳಗಿಂದನ ಬಂದಿದ್ದು. ಇನ್ ಕೇಸ್ ಯಾರಾರ ಥರೋ ಆಗಿ ಎಂ ಲಕ್ಷ್ಮೀಕಾಂತ್ನ ರೀಡ್ ಮಾಡಿ ರಿವೈಸ್ ಮಾಡಿರಂದ್ರೆ ಅವರು 17 ಕ್ವಶನ್ ಅನ್ನು ಡೆಫಿನೆಟ್ಲಿ ಕರೆಕ್ಟನ ಆಗಿರ್ತಾವು. And then environment and ecology 15 question ಇದ್ದು. ಇನ್ನ ಎಕನಾಮಿ ಮೇಲೆ 13 ಕ್ವಶನ್ ಬಂದಿದ್ದು. ಸೈನ್ಸ್ ಅಂಡ್ ಟೆಕ್ನಾಲಜಿ ಮೇಲೆ 10 ಕ್ವಶನ್ಸ್ ಇದ್ದು. ಸೊ ಜಿಯೋಗ್ರಫಿ ಒಳಗೆ NCERTs ಜೊತೆ ಜೊತೆ ಮ್ಯಾಪಿಂಗ್ ಕ್ವಶನ್ಸ್ ಭಾಳ ಇದ್ದು. ಯಾರು ಮ್ಯಾಪ್ನ ಫೋಕಸ್ ಕೊಟ್ಟು ಪ್ರಿಪೇರ್ ಆಗಿರ್ತಿರಲ್ಲ, ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗಿರ್ತೈತಿ. ಆ್ಯಂಡ್ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಏನದಾವಲ್ಲ, 39 ಕ್ವಶನ್ಸ್ ಬಂದಿದ್ದು. ಸೊ ಇದಿಷ್ಟು ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟು ಕ್ವಶನ್ ಬಂದಿದ್ದು ಅನ್ನೋ ಒಂದು ಐಡಿಯಾ ಅಂತೂ ನಿಮಗೆ ಬಂದಿರ್ತದೆ. ಆ್ಯಂಡ್ ಡೆಫಿನೆಟ್ಲಿ ಆಲ್ಮೋಸ್ಟ್ ಈ ಥರನ ಕ್ವಶನ್ ಪೇಪರ್ ಇರ್ತೈತಿ. ಒಂದೊಂದ್ಸಲ ಎನ್ವೈರ್ನ್ಮೆಂಟ್ ಮೇಲೆ 20 ಕ್ವಶನ್ ಬಂದಿರ್ತಾವು, ಜಾಗ್ರಫಿ ಮೇಲೆ 15 ಬಂದಿರ್ತಾವು, ಒಂದೊಂದ್ಸಲ ಪಾಲಿಟಿ ಮೇಲೆ 20 ಬಂದಿರ್ತಾವು. ಜಸ್ಟ್ ಬಿಟ್ ವೇರಿಯೇಷನ್ ಅಷ್ಟೇ ಇರ್ತದ, ಹೆವಿ ವೇರಿಯೇಷನ್ ಇರಂಗಿಲ್ಲ. ಅಂಡ್ ಇನ್ನು ನ್ಯಾಷನಲ್ ಇಂಟರ್ನ್ಯಾಷನಲ್ ಮೇಲೆ ಎರಡು ಕ್ವಶನ್ಸ್ ಬಂದಿದ್ದು. ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ ಅನ್ನ ಸ್ವಲ್ಪ ಜಾಸ್ತಿ ಇದ್ದು. ಹಿಂಗಾಗಿ ನೀವೇನು ಫ್ಯೂಚರ್ ಒಳಗೆ ಪ್ರಿಪೇರ್ ಆಗುವಂತ ವಿದ್ಯಾರ್ಥಿಗಳು ಅದಿರಲ್ಲ, ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ನ ಸಾಲ್ವ್ ಮಾಡೋದನ್ನ ಕಲಿಬೇಕಾಗ್ತದ. ಇನ್ನ ಈ ವರ್ಷ ಕ್ವಶನ್ ಪೇಪರ್ ಹೆಂಗಿತ್ತಂದ್ರೆ ಎಲಿಮಿನೇಷನ್ ಮೆಥಡ್ಗೂ ಅವಕಾಶ ಇತ್ತು. ಲಾಸ್ಟ್ ಇಯರ್ ಏನಾಗ್ಬಿಟ್ಟಿತ್ತಂದ್ರ ನಿಮಗಲ್ಲಿ ಎಲಿಮಿನೇಷನ್ ಮೆಥಡ್ ನ ಯೂಸ್ ಮಾಡ್ಕೊಳಿಕ್ ಅವಕಾಶನ ಇಲ್ದಂಗ್ ಮಾಡ್ಬಿಟ್ಟಿತ್ತು UPSC. But ಈ ಸಲ ಹಂಗಲ್ಲ, ಎಲಿಮಿನೇಷನ್ ಮೆಥಡ್ ನ ಯೂಸ್ ಮಾಡ್ಕೊಳ್ಳಿಕ್ಕೆ ಅವಕಾಶನೂ ಇತ್ತು, ಆಮೇಲೆ ಕ್ವಶನ್ ಪೇಪರ್ ಮಾಡ್ರೇಟನು ಇತ್ತು. ಹಿಂಗಾಗಿ ಬಹಳ ವಿದ್ಯಾರ್ಥಿಗಳೇನ್ ಫ್ಯೂಚರ್ ಒಳಗೆ ಪ್ರಿಪೇರ್ ಆಗುವಂತ ಫ್ಯೂಚರ್ ಆಫೀಸರ್ಸ್ ಏನ್ ಅದಾರಲ್ಲ, ಅವರೆಲ್ಲ ನೀವು ಅಂಜೋ ಅವಶ್ಯಕತೆ ಇಲ್ಲ, ಮಾಡ್ರೇಟ್ ಒಳಗಿತ್ತು. The thing is, proper study ಅಂತೂ UPSC ಬೇಕಾಗ್ತದ. ಈಗ ನಾವು ಮಾಡ್ರೇಟ್ ಐತೆ ಅಂತ ಹೇಳಿದ ತಕ್ಷಣ ಎಲ್ಲಾರನ್ನ ಕ್ಲಿಯರ್ ಮಾಡ್ತಾರೋ ಆ ಥರ ಅಲ್ಲ. ಕಂಪೇರ್ ಟು ಲಾಸ್ಟ್ ಇಯರ್ ಈ ವರ್ಷದೇನು ಪೇಪರ್ ಐತ್ಲ, ಅದು ಈಸಿ ಇತ್ತು. ಸೊ ನೀವು ನೆಕ್ಸ್ಟ್ ಇಯರ್ ಪ್ರಿಪೇರ್ ಆಗುವಂಥವ್ರಿಗೆ ಹೇಳೋದಿಷ್ಟನ, ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ರಿ ಆ್ಯಂಡ್ ಪ್ಯಾಟರ್ನ ಅರ್ಥ ಮಾಡ್ಕೊಳ್ರಿ. ಏನು ಪ್ಯಾಟರ್ನ್ಗಳು ಎವ್ರಿ ಇಯರ್ ಏನು ಚೇಂಜಸ್ ಆಗತ್ತವು, ನಾವು ಏನು ಮಾಡ್ಕೋಬೇಕು ಎಕ್ಸ್ಟ್ರಾ, ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ನೀವು ಕಲಿತ್ರ ಸಾಕ. ನಾನು ನೆಕ್ಸ್ಟ್ ವಿಡಿಯೋಸ್ ಒಳಗೆ ಟ್ರೈ ಮಾಡ್ತೇನೆ 2025 ಒಂದು ಸ್ಟ್ರಾಟಜಿ ಯಾವ ಥರ ಇರ್ಬೇಕಂತ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.